ಸಾರಿದಂತಹ ಮಹನೀಯ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವವನ್ನು ಕಲಿಸುವ ಧರ್ಮವನ್ನು ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ
ಸರ್, ಅಡ್ಡ ಬರಬೇಡಿ ಸರ್, ಮುಂದೆ ಇರಿ ಸರ್. ಸರ್, ಕೈ ತೆಗೀರಿ ಸರ್.
ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನವನ್ನು ಸಲ್ಲಿಸಿದ ವೇದಿಕೆಯಲ್ಲಿರುವಂತಹ ಗಣ್ಯಮಾನ್ಯರು, ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೂಡಿ ಬಾಬಾ ಸಾಹೇಬ್ ಉದ್ಘಾಟನೆಗಾಗಿ ಆಗಮಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ.
ಈಗಾಗಲೇ
ವತಿಯಿಂದ ತುಂಬ ಪ್ರೀತಿಯ ಶುಭ ಸ್ವಾಗತ.
ಇಲ್ಲಿ ಯಾರಿಗೆ ಗಲಾಟೆ ಮಾಡದೇನೆ ಒಂದಷ್ಟು ಜನ ಮಂತ್ರಿಗಳು ಸದಾಕಾಲ ಬಾಲ್ಯದಿಂದ ಇಲ್ಲಿಯ ತನಕ ಮತ್ತು ಇರುವ ತನಕ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಒಂದು ಕಾರ್ಯಕ್ರಮವನ್ನು ಸಂತೋಷದಿಂದ ಉದ್ಘಾಟನೆ ಮಾಡಿದ್ದಾರೆ. ಪರವಾದಂಥ ಹಕ್ಕುಗಳು, ಸಂವಿಧಾನಬದ್ಧ ಸಂಗತಿಗಳಿಗೆ ಧ್ವನಿಗೂಡಿಸ್ತಾ, ಪ್ರತಿಪಾದನೆ ಮಾಡ್ತಾ ಇಡುವಂತ ಪ್ರಯತ್ನಗಳಿಗೆ ಪ್ರೇರಣಾ ಶಕ್ತಿಯಾಗಿ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಹಿರಿಯರಾದಂಥ ಮಂತ್ರಿಗಳಾದಂಥ ಆತ್ಮೀಯ ಗೆಳೆಯರು, ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಪ್ರಭಾಕರ್ ಅವರು, ಸುಧಾಕರ್ ಅವರೇ, ಮಾತು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ. ಮತ್ತು ಶಾಸಕರು, ಕಾನೂನು ಆತ್ಮೀಯರು, ಹಿರಿಯರಾದಂಥ ಎ.ಕೆ. ಸುಬ್ಬಯ್ಯನವರ ಸುಪುತ್ರರಾದಂಥ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಸನ್ಮಾನ್ಯ ಪೊನ್ನಣ್ಣ, ಅಡ್ವೈಸರ್ ವೆಂಕಯ್ಯ ಅವರೇ, DGP CRE cell Ramachandra ಅವರವರೇ ಮತ್ತು ಅಂಬೇಡ್ಕರ್ ನಿಗಮದ ಭೌಗೋಳಿಕ ಮತ್ತು ಸಾಂಸ್ಕೃತಿಕ ಜನಜೀವನ ವೈವಿಧ್ಯಮಯದಿಂದ ಕೂಡಿದೆ. ಹೊಂದಿರತಕ್ಕಂಥ ಭಾರತ ದೇಶ ಬಹುತ್ವದ ಭಾರತ. ಪ್ರಪಂಚದ ಇತಿಹಾಸದಲ್ಲಿ ನಾವು ಅದನ್ನು ಸಂಬೋಧನೆ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಸೋದರರು ಅನ್ನುವ ಸಂದೇಶ. ಮೂಲ ತತ್ವ ಮತ್ತು ಸಿದ್ಧಾಂತಕ್ಕೆ ವಿರುದ್ಧವಾಗಿ ಸಮೃದ್ಧ ಭಾರತದ ಕನಸಿಗೆ ಭಗ್ನವನ್ನು ಉಂಟು ಮಾಡುತ್ತೆ.
ಇರಲೇ ಇರಲಿಲ್ಲ. ಆದರೆ ಕರ್ನಾಟಕದಲ್ಲಿ ನಾವು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಮಾಡಿ ನೀವೆಲ್ಲ ಭಾಗವಹಿಸಿದ್ರಿ. ಈ ಸಾರಿ ಇಲ್ಲೇ ಮಾಡಿದ್ವಿ. ಪ್ರಜಾಪ್ರಭುತ್ವ ಜಾಥಾ ಮಾಡಿದ್ವಿ. ಕೊಟ್ಟಿದ್ದಾರೆ. ಕೆಲವು ವಿಷಯಗಳನ್ನು ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿದ್ದೇವೆ. ಸಂವಿಧಾನ ಬೋಧನೆ ಭಾರತದ ಸೋದರತ್ವವನ್ನು ರಕ್ಷಣೆ ಮಾಡಿ ಬಹುತ್ವದ ರಕ್ಷಣೆಗೆ ನಿರ್ಣಾಯಕವಾದ.